ನಾವು ತೀರಾ, ನನ್ನ ಕುಟುಂಬ ತೀರಾ ಬಡವರಾದ್ರಿಂದ ಮತ್ತು ನನ್ನ ತಾಯಿ ಕೂಲಿ ನಾಲಿ ಮಾಡಿ ಬದುಕೋಳಾದ್ರಿಂದ, ತಂದೆ ನನಗಿಲ್ಲದೆ ಇರೋದ್ರಿಂದ, ಆಗ ನಾನು ಒಂದಂಗಿ ಯೋಧ. ಒಂದಂಗಿ ಇದ್ದರೆ ನನಗೊಂದು ವಿಶೇಷ, ಒಂದೇ ಅಂಗಿ ಇದ್ದರೆ ನನಗೊಂದು ವಿಶೇಷ. ಆ ಒಂದಂಗಿಯನ್ನು ಹಿಡ್ಕೊಂಡು ನಾನು ಶಾಲೆಗೆ ಹೋಗುವಂಥದ್ದು ಮತ್ತು ಬರುವಂಥದ್ದು ನಡೀತಾ ಇತ್ತು. ಯಾವುದೋ ಕಾರಣಕ್ಕೆ ಒಗೆದ ಅಂಗಿ ಒಣಗದೇ ಇದ್ದರೆ ಆ ದಿವಸ ಶಾಲೆಗೆ ನಮಗೆ ರಜೆ ಅಂತ ದಿನಗಳಿದ್ದವು. ಒಂದು ಸಾರಿ ನನಗೆ ಅತ್ಯಂತ ಸಂಕಟ ಆದದ್ದು ಏನಂದರೆ, ಕೋಟದ ತೇರಿಗೆ ಹೋಗಿದ್ದೆ ಹಬ್ಬಕ್ಕೆ. ಆ ದಿವಸ ಆ ಒಂದಂಗಿ ಹಾಕೊಂಡೇ ಹೋಗಿದ್ದೆ. ಬಾಳೆಹಣ್ಣನ್ನು ತೇರಿನಲ್ಲಿ ಬಿಸಾಡ್ತಾರೆ. ಬಿದ್ದ ಬಾಳೆಹಣ್ಣನ್ನು ಎತ್ತಲಿಕ್ಕೋಸ್ಕರ ನಾನು ಬೋರ್ಲಾಗಿ ಬಿದ್ದೆ ಅದ್ರ ಮೇಲೆ. ನನಗಿಂತ ಸ್ವಲ್ಪ ವೇಗದಲ್ಲಿರುವವರು ಬಾಳೆಹಣ್ಣು ಬೇಕನ್ನೋ ಕಾರಣಕ್ಕೆ ನನ್ನ ಅಂಗಿ ಹಾಕಿ ಕೈಯಿಂದ ಮೇಲೆ ಎತ್ತಿಬಿಟ್ರು, ಹಂಗೆ ಬೆನ್ನಿಗೆ ಕೈ ಹಾಕಿ ಎತ್ತಿಬಿಟ್ರು. ನನ್ನ ಅಂಗಿಯ ಎರಡೂ ಕೈಗಳು ನನ್ನ ಕೈಯಲ್ಲಿದೆ, ನನ್ನ ಅಂಗಿಯ ಉಳಿದ ಭಾಗಗಳು ಅವ್ರ ಕೈಯಲ್ಲಿದೆ. ಒಟ್ಟಾರೆ ಅವ್ರು ನನಗೆ ಸಿಕ್ಕಿರಲಿಲ್ಲ. ಆದರೆ ನಾ ತುಂಡಾದ ಅಂಗಿಯನ್ನು ಹುಡುಕ್ತಾ ಒಂದೆರಡು ದಿವಸ ಕಳೆದಿದ್ದೆ ನಾನು. ಹೀಗೆ.
ಮೀನಾಕ್ಷಿ, ಎರಡ್ ಸಾವಿರ ರೂಪಾಯಿಗಾಗಿ ಎಂಥ ಕಳ್ಳನ್ ಮಕ್ಳಿಗೆ ಓಟ್ ಹಾಕ್ಬಿಟ್ಟೆ ನೀನು.